ಯೋವಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಅಂದು ಪಾಸ್ಕ ಹಬ್ಬದ ಹಿಂದಿನ ದಿನ. ತಾವು ಈ ಲೋಕವನ್ನ ಬಿಟ್ಟು ಪಿತನ ಬಳಿಗೆ ಹೋಗಬೇಕಾದ ಗಳಿಗೆ ಬಂದಿರುವುದೆಂದು ಯೇಸುಸ್ವಾಮಿಗೆ ತಿಳಿದಿತ್ತು. ಈ ಲೋಕದಲ್ಲಿದ್ದ ತಮ್ಮವರನ್ನ ಯಾವಾಗಲೂ ಪ್ರೀತಿಸುತ್ತಿದ್ದ ಅವರು ಆ ಪ್ರೀತಿಯ ಪರಮಾವಧಿಯನ್ನ ಈಗ ತೋರಿಸಲಿದ್ದರು. ಯೇಸುವನ್ನ ಗುರುದ್ರೋಹದಿಂದ ಹಿಡಿದುಕೊಡಬೇಕೆಂಬ ಆಲೋಚನೆಯನ್ನ ಸೈತಾನನು ಸೀಮೋನನ ಮಗ ಇಸ್ಕರಿಯೋತನ ಯೋಧನ ಅಲ್ಲಿ ಆಗಲೇ ಹುಟ್ಟಿಸಿದ್ದನು. ಊಟಕ್ಕೆ ಎಲ್ಲರೂ ಕುಳಿತುಕೊಂಡರು. ಪಿತನು ಎಲ್ಲವನ್ನ ತಮ್ಮ ಕೈಗೆ ಒಪ್ಪಿಸಿದ್ದಾರೆಂದು, ತಾವು ದೇವರ ಬಳಿಯಿಂದ ಬಂದದ್ದು, ಈಗ ದೇವರ ಬಳಿಗೆ ಮರಳುತ್ತಿದ್ದೇನೆಂದು ಯೇಸುವಿಗೆ ತಿಳಿದಿತ್ತು. ಅವರು ಓಟದಿಂದ ಊಟದಿಂದ ಎದ್ದು ತಮ್ಮ ಮೇಲು ಹೊದಿಕೆಯನ್ನ ತೆಗೆದಿಟ್ಟರು. ಅಂಗ ವಸ್ತ್ರವನ್ನ ಸೊಂಟಕ್ಕೆ ಕಟ್ಟಿಕೊಂಡರು. ಅನಂತರ ಒಂದು ಬೋಗುಣಿಗೆ ನೀರು ಸುರಿದುಕೊಂಡು ತಮ್ಮ ಶಿಷ್ಯರ ಕಾಲುಗಳನ್ನ ತೊಳೆಯುತ್ತಾ ತಾವು ಕಟ್ಟಿಕೊಂಡಿದ್ದ ಅಂಗವಸ್ತ್ರದಿಂದ ಒರೆಸತೊಡಗಿದರು. ಹೀಗೆ ಅವರು ಸೀಮೋನ್ ಪೇತ್ರನ ಹತ್ತಿರಕ್ಕೆ ಬಂದಾಗ ಆತ, ಪ್ರಭುವೇ, ನೀವು ನನ್ನ ಕಾಲುಗಳನ್ನ ತೊಳೆಯುವುದೇ ಎಂದನು. ಯೇಸು, ನಾನು ಮಾಡುತ್ತಿರುವುದು ನಿನಗೆ ಈಗ ಅರ್ಥವಾಗದು, ಮುಂದೆ ಅರ್ಥವಾಗುತ್ತದೆ ಎಂದು ಉತ್ತರಿಸಿದರು. ನೀವು ನನ್ನ ಕಾಲುಗಳನ್ನ ತೊಳೆಯುವುದು ಎಂದಿಗೂ ಕೂಡದು ಎಂದು ಪೇತ್ರನು ಆರ್ಭಟಿಸಿದನು. ಯೇಸು ಅದಕ್ಕೆ, ನಾನು ತೊಳೆಯದಿದ್ದರೆ ನಿನಗೆ ನನ್ನಲ್ಲಿ ಪಾಲು ಇಲ್ಲ ಎಂದು ನುಡಿದರು. ಆಗ ಪೇತ್ರನು, ಹಾಗಾದರೆ ಪ್ರಭುವೇ, ನನ್ನ ಕಾಲುಗಳನ್ನ ಮಾತ್ರವಲ್ಲ, ನನ್ನ ಕೈಗಳನ್ನು ತಲೆಯನ್ನು ತೊಳೆಯಿರಿ ಎಂದನು. ಯೇಸು, ಸ್ನಾನ ಮಾಡಿಕೊಂಡವನ ಕಾಲುಗಳನ್ನ ತೊಳೆದುಕೊಂಡರೆ ಸಾಕು, ಅವನ ಮೈಯೆಲ್ಲ ಶುದ್ಧವಾಗಿರುತ್ತದೆ. ನೀವು ಕೂಡ ಶುದ್ಧರಾಗಿದ್ದೀರಿ, ಆದರೆ ನಿಮ್ಮಲ್ಲಿ ಎಲ್ಲರೂ ಶುದ್ಧರಲ್ಲ ಎಂದು ಹೇಳಿದರು. ತಮ್ಮನ್ನು ಗುರುದ್ರೋಹದಿಂದ ಹಿಡಿದು ಕೊಡುವವನು ಯಾರೆಂಬುದು ಅವರಿಗೆ ಗೊತ್ತಿತ್ತು. ಅದಕ್ಕಾಗಿಯೇ ಅವರು ನಿಮ್ಮಲ್ಲಿ ಎಲ್ಲರೂ ಶುದ್ಧರಲ್ಲ ಎಂದು ಹೇಳಿದರು. ಶಿಷ್ಯರ ಪಾದಗಳನ್ನ ತೊಳೆದ ಮೇಲೆ ಯೇಸು ತಮ್ಮ ಮೇಲು ಹೊದಿಕೆಯನ್ನ ಹಾಕಿಕೊಂಡು ಕುಳಿತುಕೊಂಡರು. ತಮ್ಮ ಶಿಷ್ಯರಿಗೆ, ನಿಮಗೆ ನಾನು ಮಾಡಿರುವುದು ಏನೆಂದು ಅರ್ಥವಾಯಿತೆ? ಬೋಧಕರೇ, ಪ್ರಭುವೇ ಎಂದು ನೀವು ನನ್ನನ್ನು ಕರೆಯುತ್ತೀರಿ. ನೀವು ಹಾಗೆ ಹೇಳುವುದು ಸರಿಯೇ. ನಾನು ಬೋಧಕನೂ ಹೌದು, ಪ್ರಭುವೂ ಹೌದು. ನಿಮಗೆ ಪ್ರಭುವೂ ಬೋಧಕನೂ ಆಗಿರುವ ನಾನೇ ನಿಮ್ಮ ಕಾಲುಗಳನ್ನ ತೊಳೆದಿರುವಾಗ ನೀವು ಸಹ ಒಬ್ಬರ ಕಾಲುಗಳನ್ನ ಇನ್ನೊಬ್ಬರು ತೊಳೆಯುವ ಹಂಗಿನಲ್ಲಿದ್ದೀರಿ. ನಾನು ನಿಮಗೆ ಒಂದು ಆದರ್ಶವನ್ನ ಕೊಟ್ಟಿದ್ದೇನೆ. ನಾನು ನಿಮಗೆ ಮಾಡಿದಂತೆ ನೀವು ಇತರರಿಗೆ ಮಾಡಿ ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಆಗಲಿ.
ಪ್ರಭು ಕ್ರಿಸ್ತರಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಇಂದು ಪವಿತ್ರ ಗುರುವಾರ. ಇಂದಿನ ವಿಶೇಷತೆ ಏನು ಅಂತಂತಂದ್ರೆ, ಈ ಪವಿತ್ರ ಗುರುವಾರದಂದಲೇ ಯೇಸು ಸ್ವಾಮಿ ನಮಗೆಲ್ಲರಿಗೂ ಕೊಟ್ಟಂತ ಒಂದು ಶ್ರೇಷ್ಠ ಆಜ್ಞೆ, ನಾನು ನಿಮ್ಮನ್ನು ಅನಾಥರಾಗಿ ಬಿಟ್ಟು ಹೋಗುವುದಿಲ್ಲ, ನಾನು ನಿಮ್ಮ ಜೊತೆಗೆ ಸದಾ ಇರುತ್ತೇನೆ ಎನ್ನುತ್ತಾ ಪವಿತ್ರ ಪರಮ ಪ್ರಸಾದವನ್ನ ಸ್ಥಾಪಿಸಿದಂತಹ ದಿನ. ಅಷ್ಟು ಮಾತ್ರವಲ್ಲ, ಇಂದು ಯಾಜಕರ ದಿನ. ಪವಿತ್ರ ಯಾಜಕ ದೀಕ್ಷೆಯನ್ನ ಅಥವಾ ಆ ಸಂಸ್ಕಾರವನ್ನ ಸ್ಥಾಪಿಸಿದಂತಹ ದಿನ. ಅಷ್ಟು ಮಾತ್ರವಲ್ಲ, ಶಿಷ್ಯರ ಪಾದಗಳನ್ನ ತೊಳೆಯುತ್ತಾ ಇತರರನ್ನ ನೀವು ಇಷ್ಟರ ಮಟ್ಟಿಗೆ ಪ್ರೀತಿಸಬೇಕು ಎಂದು ಕರೆ ಕೊಟ್ಟ ದಿನ, ಪ್ರೀತಿಸಲು ಕರೆ ಕೊಟ್ಟ ದಿನ. ಆದ್ರಿಂದ ಪ್ರಿಯ ಸಹೋದರ ಸಹೋದರಿಯರೇ, ಇಂದು ನಾವು ಧ್ಯಾನಿಸೋಣ ಮೊದಲನೇದಾಗಿ ಯಾಜಕಾಭಿಷೇಕ ಅಥವಾ ಕ್ರಿಸ್ತನಂತೆ ಆಗಲು ದೇವರು ಕೊಡುವಂತಹ ಕರೆ. ಪ್ರಿಯ ಸಹೋದರ ಸಹೋದರಿಯರೇ, ಇಂದು ನಾವು ವಿಶೇಷವಾಗಿ ಎಲ್ಲ ಗುರುಗಳಿಗೋಸ್ಕರ ಪ್ರಾರ್ಥಿಸಬೇಕು. ಕಾರಣ, ಈ ಯಾಜಕ ಎಂದಾಕ್ಷಣ ಆತ ಮೇಲಿನಿಂದ ಬಿದ್ದವನಲ್ಲ, ಆತ ದೇವದೂತನಂತೂ ಅಲ್ಲ, ನಿಮ್ಮಿಂದಲೇ ಅವನು ಆರಿಸಲ್ಪಟ್ಟವನು. ಅಂದರೆ ಜನರ ಮಧ್ಯದಿಂದ ಆರಿಸಲ್ಪಟ್ಟವನೇ ಈ ಯಾಜಕ. ಆದ್ದರಿಂದ ನಿಮ್ಮಂತೆ ಆತ ಸಾಧಾರಣ ವ್ಯಕ್ತಿ. ಆದ್ದರಿಂದ ಪ್ರಿಯ ಸಹೋದರ ಸಹೋದರಿಯರೇ, ಈ ದೈವಿ ಸೇವೆ ಮಾಡಲು ಆರಿಸಲ್ಪಟ್ಟವ, ಇದು ಒಂದು ವಿಶೇಷ ಕರೆ ಪ್ರಿಯ ಸಹೋದರ ಸಹೋದರಿಯರೇ. ಆದ್ದರಿಂದ ನಾವಿಂದು ವಿಶೇಷವಾಗಿ ಧ್ಯಾನಿಸೋಣ, ಈ ಯಾಜಕ ದೀಕ್ಷೆ ಅಂದ್ರೆ ಏನು, ಯಾಕೆ ಯಾಜಕರನ್ನ ನಾವು ಗೌರವಿಸಲೇಬೇಕು ಎಂಬುದನ್ನ ನಾವಿಂದು ಧ್ಯಾನಿಸೋಣ. ಪ್ರಿಯ ಸಹೋದರ ಸಹೋದರಿಯರೇ, ಇಟಲಿ ದೇಶದ ಧರ್ಮಾಧ್ಯಕ್ಷ ಟೋನಿ ಬೆಲ್ಲೋ ತಮ್ಮ ಐವತ್ತೆಂಟನೇ ವಯಸ್ಸಿನಲ್ಲಿ ಕ್ಯಾನ್ಸರ್ ರೋಗಕ್ಕೆ ತುತ್ತಾಗಿ ಅವರು ದೈವಾಧೀನರಾದರು. ಅವರು ಸಾಯುವುದಕ್ಕಿಂತ ಮುಂಚೆ, ಅಂದರೆ ಅವರು ಪವಿತ್ರ ಗುರುವಾರದಂದು ಬರೆದಂತಹ ಒಂದು ಪಾಲನಾ ಪತ್ರದ ಬಗ್ಗೆ ನಾವು ಧ್ಯಾನಿಸೋಣ. ಏನಾಗಿತ್ತು ಅಂತ ನೋಡೋದಾದ್ರೆ, ಅವರು ತಮ್ಮ ಸೆಕ್ರೆಟರಿಯನ್ನ ಕರೆದು ಹೇಳ್ತಾರೆ, ಇಂದು ಪವಿತ್ರ ಗುರುವಾರ, ನಾನು ನನ್ನ ಧರ್ಮಕ್ಷೇತ್ರದ ಎಲ್ಲ ಗುರುಗಳಿಗೆ ಒಂದು ಪಾಲನಾ ಪತ್ರವನ್ನ ಹೊರಡಿಸಬೇಕು ಅಂತ ಹೇಳಿ ಗುರುವಿನ ಈ ಕೊರಳಪಟ್ಟಿ ಈ ಕೊರಳಪಟ್ಟಿ ಹಾಗೂ ಟವೆಲ್, ಒಂದು ಕರವಸ್ತ್ರ, ಅದನ್ನ ತೆಗೆದುಕೊಂಡು ಬರಲು ಹೇಳುತ್ತಾರೆ. ಒಬ್ಬ ಗುರುವಿನ ಜೀವನದಲ್ಲಿ ವಿಶಿಷ್ಟ ಸ್ಥಾನವನ್ನು ಪಡೆದಿರುವುದು ಈ ಕೊರಳಪಟ್ಟಿ. ಒಬ್ಬ ಗುರುವಿಗೆ ಈ ಕೊರಳಪಟ್ಟಿಯನ್ನ ಧರಿಸಿದಾಗ ಆತ ಕ್ರಿಸ್ತನಂತೆ ಆಗುವ ಎಂಬ ನಂಬಿಕೆ ಇರಬೇಕು, ಆ ವಿಶ್ವಾಸದಲ್ಲಿ ಆತ ಜೀವಿಸಬೇಕು ಎಂದು ಕರಪತ್ರವನ್ನ ಬರೆಯುತ್ತಾರೆ. ಅಷ್ಟು ಮಾತ್ರವಲ್ಲ, ಈ ಕೊರಳಪಟ್ಟಿ ಒಬ್ಬ ಗುರುವನ್ನ ಪವಿತ್ರ ಪರಮಪ್ರಸಾದದ ಮೂಲಕ ಕ್ರಿಸ್ತರೊಡನೆ ಒಂದಾಗಿಸುತ್ತದೆ. ಇನ್ನು ಈ ಟವೆಲ್ ಅಥವಾ ಕರಪ್ರಸ್ತ ಕರವಸ್ತ್ರ ಅಂತ ನಾವೇನ್ ಹೇಳ್ತೀವಿ, ಒಬ್ಬ ಗುರುವಾದವನು ತಾನು ಸೇವೆ ಮಾಡಲು ಕಳುಹಿಸಲ್ಪಟ್ಟವನು, ನಾನು ಜನರೊಂದಿಗೆ ಸೇವೆಯನ್ನ ಮಾಡಲು ಬಂದಿರುವನು ಎಂಬುದನ್ನು ಯಾವತ್ತೂ ಒಬ್ಬ ಗುರು ಮರಿಬಾರ್ದು. ಅಷ್ಟು ಮಾತ್ರವಲ್ಲ, ನಾನು ಕ್ರಿಸ್ತನ ಪ್ರತಿನಿಧಿ, ನಾನು ಕ್ರಿಸ್ತನ ಸ್ವರವಾಗಬೇಕು, ನಾನು ಕ್ರಿಸ್ತನ ಕರವಾಗಬೇಕು, ನಾನು ಕ್ರಿಸ್ತನ ವರವಾಗಬೇಕು ಎಂಬುದನ್ನ ಒಬ್ಬ ಯಾಜಕ ತಿಳಿದುಕೊಂಡಿರಬೇಕು ಎಂಬುದನ್ನ ತಮ್ಮ ಪಾಲನಾ ಪತ್ರದಲ್ಲಿ ಅವರು ಬರೆದು ಕಳುಹಿಸುತ್ತಾರೆ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಒಬ್ಬ ಯಾಜಕನಾದವನು ನಿಮಗಾಗಿ ಕಳುಹಿಸಲ್ಪಟ್ಟವನು, ಒಬ್ಬ ಯಾಜಕನಾದವನು ಕ್ರಿಸ್ತನಿಂದ ಅಭ್ಯಂಗಿಸಲ್ಪಟ್ಟವನು. ಆದ್ರಿಂದ ಈ ನಿಮ್ಮಲ್ಲಿರುವ ಯಾಜಕರನ್ನ ನೀವು ಗೌರವಿಸಲೇಬೇಕು. ಪ್ರಿಯ ಸಹೋದರ ಸಹೋದರಿಯರೇ, ನಿಮಗೆಲ್ಲ ಗೊತ್ತು, ಕೆಲ ವರ್ಷಗಳ ಹಿಂದೆ ದೇಗುಲ ಎಂಬ ಒಂದು ಧ್ವನಿ ಸುರುಳಿಯನ್ನ ಬಿಡುಗಡೆ ಮಾಡಲಾಯಿತು. ಆ ಧ್ವನಿ ಸುರುಳಿಯಲ್ಲಿ ನನಗೆ ಇಷ್ಟವಾದಂತ ಒಂದು ಹಾಡು ಅಂತಂದ್ರೆ, ದೇವರ ಧ್ವನಿ ಕೇಳಿ ತನ್ನವರ ತೊರೆದು ನಿನಗಾಗಿ ಬಂದವನೇ ಯಾಜಕ, ಹುಟ್ಟಿದ ಊರನ್ನ ಮರೆತು ಜನರ ಸೇವೆಯನ್ನ ಮಾಡಲು ಕರೆ ಹೊಂದಿರುವವನೇ ಯಾಜಕ, ಬಲಿಪೀಠದಲ್ಲಿ ನಿನಗಾಗಿ ಬಲಿಯನ್ನ ಅರ್ಪಿಸುತ್ತಾನೆ ಯಾಜಕ, ದೈವ ವಚನದಿಂದ ನಿನ್ನನ್ನ ಪರಿವರ್ತಿಸುತ್ತಾನೆ ಯಾಜಕ, ನಿನ್ನ ಪಾಪವನ್ನ ಕ್ಷಮಿಸಲು ಶುದ್ಧತೆಯಲ್ಲಿ ನಡೆಯಲು ಹಗಲಿರುಳು ಶ್ರಮಿಸುವವನೇ ಈ ಅಭಿಷಿಕ್ತನಾದ ಒಬ್ಬ ಯಾಜಕ. ಆದ್ದರಿಂದ ಈ ಅಭಿಷಿಕ್ತನಾದ ಯಾಜಕನನ್ನ ನೀನು ಯಾವತ್ತಿಗೂ ನೋಯಿಸದಿರು. ಯಾಕಂತಂದ್ರೆ ನಿನಗೆ ಸಂಸ್ಕಾರವನ್ನ ಕೊಡಲು, ನೀನು ಕರೆದಾಗ ತಡ ಮಾಡದೆ ನಿನಗೆ ಅಭ್ಯಂಜನವನ್ನ ಕೊಡಲು, ನೀನು ಹುಟ್ಟಿನಿಂದ ನಿನ್ನ ಸಾವಿನವರೆಗೆ ನಿನಗೆ ಆಧ್ಯಾತ್ಮಿಕ ಆರೈಕೆ ಮಾಡುವವನೇ ಈ ಯಾಜಕ. ಆದ್ದರಿಂದ ಈ ಯಾಜಕನನ್ನ ನೀನು ಗೌರವಿಸಬೇಕು. ಈ ಯಾಜಕನಲ್ಲಿ ನೀನು ಕ್ರಿಸ್ತನನ್ನ ಕಾಣಬೇಕು. ಆದ್ರಿಂದ ಪ್ರಿಯ ಸಹೋದರ ಸಹೋದರಿಯರೇ, ಇಂದು ವಿಶೇಷವಾಗಿ ನಾವು ಎಲ್ಲ ಯಾಜಕರಿಗೋಸ್ಕರ ನಾವು ಪ್ರಾರ್ಥಿಸೋಣ. ಅಷ್ಟು ಮಾತ್ರವಲ್ಲ ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ನಮ್ಮ ಕುಟುಂಬಗಳಲ್ಲಿ ದೈವಿ ಕರೆಗಳನ್ನ ನಾವು ಪ್ರೋತ್ಸಾಹಿಸಬೇಕಾಗಿದೆ. ಯಾಕಂತಂದ್ರೆ ಯಾವ ಮನೆಯಲ್ಲಿ ದೈವ ಕರೆಗಳು ಬರುತ್ತವೋ ಆ ಕುಟುಂಬ ವಿಶಿಷ್ಟವಾಗಿ ಆಶೀರ್ವದಿಸಲ್ಪಡುತ್ತದೆ. ಆದ್ರಿಂದ ಕ್ರಿಸ್ತ ಇಂದು ಸ್ಥಾಪಿಸಿದ ಆ ಯಾಜಕ ದೀಕ್ಷೆಯ ಸಂಸ್ಕಾರಕ್ಕಾಗಿ ನಾವು ದೇವರಲ್ಲಿ ಕೃತಜ್ಞತೆಯನ್ನು ಸಲ್ಲಿಸೋಣ ಹಾಗೂ ನಮ್ಮ ಎಲ್ಲ ಗುರುಗಳಿಗೋಸ್ಕರ ಪ್ರಾರ್ಥಿಸೋಣ. ಇನ್ನು ಎರಡನೇದಾಗಿ ಪ್ರಿಯ ಸಹೋದರ ಸಹೋದರಿಯರೇ, ಇಂದು ನಾವು ವಿಶೇಷವಾಗಿ ಈ ಪಾದಸ್ಥಾನದ ಬಗ್ಗೆ ಧ್ಯಾನಿಸಲಿದ್ದೇವೆ. ಯೇಸು ಸ್ವಾಮಿ ತನ್ನ ಶಿಷ್ಯರ ಪಾದಗಳನ್ನ ತೊಳೆಯುತ್ತಾ, ನೀವು ನನ್ನಂತೆ ಸೇವೆ ಮಾಡಿರಿ, ಇತರರ ಪಾದಗಳನ್ನ ನೀವು ತೊಳೆಯಿರಿ, ಪ್ರೀತಿಸಲು ಮತ್ತು ಸೇವೆಗೈಯಲು ಇದೊಂದು ಕರೆಯನ್ನ ಕ್ರಿಸ್ತ ನಮಗೆ ಕೊಡ್ತಾ ಇದ್ದಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಈ ಗೋವಾ ರಾಜ್ಯದ ವಾಸ್ಕೋ ಎಂಬಲ್ಲಿ ಫಾದರ್ ಬೋಲ್ ಮ್ಯಾಕ್ಸ್ ಪೆರೇರಾ ಎಂಬುವರಿದ್ರು.
ಒಂದು ಧರ್ಮ ಕೇಂದ್ರದಲ್ಲಿ ಸೇವೆಯನ್ನ ಸಲ್ಲಿಸುತ್ತಿರುವಾಗ ನಡೆದಂತ ಇದೊಂದು ಘಟನೆ. ತಪಸ್ಸು ಕಾಲ ಪ್ರಾರಂಭವಾಗುವುದಕ್ಕಿಂತ ಮುಂಚೆ ಧರ್ಮ ಕೇಂದ್ರದಲ್ಲಿ ಒಂದು ಅಹಿತಕರವಾದ ಘಟನೆ ನಡೆದಿತ್ತು. ಆ ಧರ್ಮ ಕೇಂದ್ರದಲ್ಲಿ ಒಬ್ಬ ಕ್ರೈಸ್ತ ವ್ಯಕ್ತಿ ಇದ್ದ. ಆದರೆ ಒಬ್ಬ ಕ್ರೈಸ್ತನಾಗಿ ಹೇಗೆ ಬಾಳಬೇಕು ಎಂಬುದನ್ನು ಅವನು ಮರೆತಿದ್ದ. ಆದ್ದರಿಂದ ಆ ಧರ್ಮ ಕೇಂದ್ರದಲ್ಲಿ ಜನರನ್ನ ಗುರುಗಳ ವಿರುದ್ಧವೇ ಅವನು ಪ್ರೋತ್ಸಾಹಿಸುತ್ತಿದ್ದ. ಆದ್ರಿಂದ ಜನರನ್ನ ಗುಂಪು ಗುಂಪಾಗಿ ಕಟ್ಟಿಕೊಂಡು ಬಂದು ಧರ್ಮ ಕೇಂದ್ರದ ಗುರುಗಳ ವಿರುದ್ಧವೇ ಅವಾಚ್ಯ ಪದಗಳನ್ನ ಅವನು ಆ ಉಪಯೋಗಿಸ್ತಿದ್ದ. ಇದೆಲ್ಲ ಆಗಿದ್ದು ಯಾಕಂತಂದ್ರೆ ಒಂದು ರಾಜಕೀಯ ಸನ್ನಿವೇಶಗಳಿಗಾಗಿ. ಈ ಗ್ರಾಮ ಪಂಚಾಯತಿಯ ಒಂದು ಚುನಾವಣೆ ನಡೆದಿತ್ತು. ಈ ಅದೆಲ್ಲ ಕ್ರೈಸ್ತರಿರುವಂತಹ ಒಂದು ಗ್ರಾಮವಾಗಿತ್ತು. ಒಬ್ಬ ಕ್ರೈಸ್ತ ಇನ್ನೊಬ್ಬ ಕ್ರೈಸ್ತನ ವಿರುದ್ಧ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಅವನು ಗೆದ್ದಿದ್ದ. ಇವನು ಸೋತಿರುವ ಮನೆಯಲ್ಲಿ ಕೂತಿರುವಾಗ ಗೆದ್ದಿರುವ ಅಭ್ಯರ್ಥಿ ಅವರ ಮನೆ ಮುಂದೆ ಹಾದು ಹೋಗುವಾಗ ಏನಾಗಿತ್ತು ಅಂತಂದ್ರೆ, ಇವರು ಜೈಕಾರ ಮಾಡ್ತಾವ್ರೆ, ಇವನು ತಕರಾರು ತೆಗಿತಾನೆ. ತಕರಾರು ತೆಗೆದಾಗ ಅವ್ರೇನ್ ಮಾಡ್ತಾರೆ, ಧರ್ಮ ಕೇಂದ್ರ ಗುರುಗಳಿಗೆ ಫೋನ್ ಮಾಡಿ ಹೇಳ್ತಾರೆ, ಹಿಂಗೆ ಹಿಂಗೆ ಜಗಳ ಆಗ್ತಾ ಇದೆ. ಗುರುಗಳು ಅಲ್ಲಿ ಹೋಗ್ತಾರೆ. ಗುರುಗಳಲ್ಲಿ ಹೋದಾಗ ಗುರುಗಳನ್ನೇ ತಳ್ಳಿ ಅವಾಚ್ಯ ಶಬ್ದಗಳಿಂದ ಅವನು ಗುರುಗಳನ್ನ ನೋಯಿಸ್ತಾನೆ. ಆಮೇಲೆ ಏನಾಯ್ತು, ಗುರುಗಳು ಎಲ್ಲ ಆಯ್ತು, ಹೀಗೆ ತಪಸ್ಸು ಕಾಲ ನಡೆದಿತ್ತು. ಈ ಪವಿತ್ರ ಗುರುವಾರದಿಂದ ಏನಾಯ್ತು ಅಂತಂದ್ರೆ, ಅವನು ಅವನಿಗೆ ಫೋ ಅವನಿಗೆ ವಿಚಾರಣೆ ಗುರುಗಳು ಫೋನ್ ಮಾಡಿದ್ರು. ಯಾರೋ ಅವಾಚ್ಯ ಪದಗಳನ್ನ ಗುರುಗಳಿಗೆ ಯೂಸ್ ಮಾಡಿದ್ನಲ್ಲ, ಉಪಯೋಗಿಸಿದ್ನಲ್ಲ, ಅವನಿಗೆ ಫೋನ್ ಮಾಡಿ ಹೇಳ್ತಾರೆ, ದಯವಿಟ್ಟು ದೇವಾಲಯಕ್ಕೆ ಬನ್ನಿ, ಇವತ್ತು ನಾನು ನಿಮ್ಮ ಪಾದಗಳನ್ನ ತೊಳಿಬೇಕಾಗಿದೆ ಅಂತ ಹೇಳ್ತಾರೆ. ಇವನು ಅದನ್ನ ಕೇಳಿಸ್ಕೊಂಡು ಹೋಗದ ಬೇಡ ಅಂತ ಯೋಚನೆ ಮಾಡ್ತಾ ಇದ್ದ. ಎಲ್ಲರೂ ಸಿದ್ಧರಾಗಿದ್ರು, ಬಲಿಪೂಜೆನ ಅರ್ಪಿಸಲು ಗುರುಗಳು ಸಿದ್ಧರಾಗಿದ್ರು. ಈ ಆಯ್ದುಕೊಂಡ ಹನ್ನೆರಡು ಜನರಲ್ಲಿ ಅವನೊಬ್ಬ ಮಾತ್ರ ಬಂದಿರಲಿಲ್ಲ. ಕೊನೆಗೆ ಇವನು ಬರ್ತಾನೆ. ಅವನು ಬಂದಾಗ ಗುರುಗಳು ಬಲಿಪೂಜೆಯಲ್ಲಿ ಅವನ ಪಾದಗಳನ್ನ ತೊಳೆಯುವಾಗ, ಪ್ರಿಯ ಸಹೋದರ ಸಹೋದರಿಯರೇ, ಗುರುಗಳ ಕಣ್ಣಲ್ಲೂ ನೀರಿತ್ತು, ಆ ವ್ಯಕ್ತಿಯ ಕಣ್ಣಲ್ಲೂ ನೀರಿತ್ತು. ಆತ ಆ ಗುರುಗಳು ಆತನ ಪಾದಗಳನ್ನ ತೊಳೆಯುವಾಗ ಎದ್ದು ನಿಂತು ಗುರುಗಳ ಪಾದಗಳಿಗೆ ಅವನು ಅಪ್ಪಿಕೊಂಡು ಹೇಳ್ತಾನೆ, ಸ್ವಾಮಿ ನನ್ನನ್ನ ಕ್ಷಮಿಸಿ. ಅದಕ್ಕೆ ಗುರುಗಳು ಹೇಳ್ತಾರೆ, ನಾನು ನಿನ್ನನ್ನು ಯಾವತ್ತೂ ಕ್ಷಮಿಸಿದ್ದೀನಿ ಎನ್ನುತ್ತಾ ಆ ಪಾದಸ್ಥಾನವನ್ನ ಅವ್ರು ಮಾಡ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಪಾದವನ್ನ ತೊಳೆಯುತ್ತಾ ನಾನು ನಿನ್ನನ್ನ ಕ್ಷಮಿಸಿರುವೆ ಎಂಬ ಸಂದೇಶವನ್ನ ನಾವಿಂದು ಕೊಡಬೇಕಾಗಿದೆ. ಹಾಗಾದ್ರೆ ಈ ಪಾದವನ್ನ ತೊಳೆಯುವ ಸಂಪ್ರದಾಯ ಕೇವಲ ನಮ್ಮ ಚರ್ಚುಗಳಿಗೆ ಸೀಮಿತವಾಗಿರಬೇಕೇ? ಇಲ್ಲ. ನಿಮ್ಮ ನಿಮ್ಮ ಮನೆಗಳಲ್ಲಿ ಈ ಪಾದಸ್ಥಾನವನ್ನ ನೀವು ಮಾಡಬಹುದು. ಹೇಗೆ? ಎಷ್ಟೋ ಕುಟುಂಬಗಳಲ್ಲಿ ಗಂಡ ಹೆಂಡತಿ ಮಾತನಾಡಿದ ಎಷ್ಟೋ ವರ್ಷಗಳು ಕಳೆದಿವೆ. ಗಂಡ ಹೆಂಡತಿ ಒಬ್ಬರೊಬ್ಬರ ಪಾದಗಳನ್ನು ತೊಳೆಯುತ್ತಾ ನಾನು ನಿನ್ನನ್ನು ಕ್ಷಮಿಸಿರುವೆ ಎಂಬ ಸಂದೇಶವನ್ನು ನೀಡಬೇಕಾಗಿದೆ. ಅಷ್ಟು ಮಾತ್ರವಲ್ಲ ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ನಮ್ಮ ಮನೆಗಳಲ್ಲಿ ಅಕ್ಕ ತಂಗಿ, ಅಣ್ಣ ತಮ್ಮ ಈ ಆಸ್ತಿಯ ವಿಚಾರವಾಗಿ ಜಗಳ ಮಾಡಿಕೊಂಡು ಕೋರ್ಟು ಕಚೇರಿ ಅಂತ ಅಲಿತಾ ಇದ್ದಾರೆ. ಆ ತಪ್ಪುಗಳನ್ನ ಮನ್ನಿಸಿ ಒಬ್ಬರನ್ನೊಬ್ಬರ ಈ ಪಾದಗಳನ್ನ ತೊಳೆದು ಕ್ರಿಸ್ತರಂತೆ ನೀವು ಜೀವಿಸಬೇಕಾಗಿದೆ. ಆಗ ಮಾತ್ರ ಕ್ರಿಸ್ತ ಹೇಳಿದಂತೆ ನಾವು ಪ್ರೀತಿ ಮತ್ತು ಸೇವೆಯನ್ನು ಅರಿತು ಇತರರನ್ನ ಕ್ಷಮಿಸುತ್ತಾ ಬಾಳಿದಾಗ ಮಾತ್ರ ಈ ಪಾದಸ್ಥಾನಕ್ಕೆ ಒಂದು ಅರ್ಥ ಸಿಗ್ತದೆ. ಅದು ಎರಡನೇದು ಪ್ರಿಯ ಸಹೋದರ ಸಹೋದರಿಯರೇ. ಇನ್ನು ಮೂರನೇದಾಗಿ ಇಂದು ನಾವು ಧ್ಯಾನಿಸುವ ವಿಚಾರ, ಕ್ರಿಸ್ತರು ಇಂದು ಪವಿತ್ರ ಪರಮ ಪ್ರಸಾದವನ್ನ ಪ್ರತಿಷ್ಠಾಪಿಸಿದ ದಿನ. ಪ್ರಿಯ ಸಹೋದರ ಸಹೋದರಿಯರೇ, ಕ್ರಿಸ್ತ ನಮ್ಮೊಂದಿಗೆ ಸದಾ ಇರಲು ಬಯಸಿದರು. ಆದ್ದರಿಂದಲೇ ತನ್ನ ಶರೀರವನ್ನೇ ನಮಗೆ ಕೊಡುತ್ತಾ, ಇದೋ ನಾನು ನಿಮಗಾಗಿ ಅರ್ಪಿಸುತ್ತಿರುವ ನನ್ನ ದೇಹ, ನನ್ನ ರಕ್ತ ಎನ್ನುತ್ತಾ ಅಪವಿತ್ರ ಪರಮ ಪ್ರಸಾದವನ್ನ ಅವರು ನಮಗೆ ನೀಡಿದರು. ಪ್ರಿಯ ಸಹೋದರ ಸಹೋದರಿಯರೇ, ಜುಲೈ ತಿಂಗಳ ಇಪ್ಪತ್ತನೆಯ ತಾರೀಕು ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ ವಿಜ್ಞಾನಿಗಳು ಗಗನಯಾತ್ರೆಯಾಗಿ ಯಶಸ್ವಿಯಾಗಿ ಚಂದ್ರನ ಮೇಲೆ ನಡೆದಾಡಿದರು. ಯಾರವರ ವ್ಯಕ್ತಿಗಳು ನಾವು ನೋಡ್ತೀವಿ, ನೀಲ್ ಆರ್ಮ್ಸ್ಟ್ರಾಂಗ್ ಮತ್ತು ಇನ್ನೂ ಇಬ್ಬರು, ಒಬ್ಬರ ಹೆಸರು ಬಜ್ ಆಲ್ಡ್ರಿನ್ ಮತ್ತು ನೀಲ್ ಆರ್ಮ್ಸ್ಟ್ರಾಂಗ್ ಮತ್ತು ಇನ್ನೊಬ್ಬ ಆ, ವ್ಯಕ್ತಿ ಅವರ ಜೊತೆ ಇದ್ದ. ಅವರ ಬಗ್ಗೆ ನಮ್ಮಲ್ಲಿ ಅಷ್ಟೊಂದು ಮಾಹಿತಿಗಳಿಲ್ಲ. ಈ ನಾವು ನೋಡ್ತೀವಿ ನೀಲ್ ಆರ್ಮ್ಸ್ಟ್ರಾಂಗ್ ಏನೋ ಅವನ ಅವನ ಬಗ್ಗೆ ಮಾತ್ರ ಗೊತ್ತು. ಅವ್ರ ಜೊತೆ ಇದ್ದಂತಹ ಈ ಬಜ್ ಆಲ್ಡ್ರಿನ್ ಒಬ್ಬ ಕಥೋಲಿಕನಾಗಿದ್ದ. ಅವನು ಹೋಗೋಕ್ಕಿಂತ ಮುಂಚೆ ಏನ್ ಮಾಡ್ದ ಅಂತಂದ್ರೆ, ಧರ್ಮಾಧ್ಯಕ್ಷರಿಂದ ಅನುಮತಿ ಪಡೆದು ಗುರುಗಳು ಆಶೀರ್ವದಿಸಿದಂತಹ ಒಂದು ಪರಮ ಪ್ರಸಾದದ ತುಣುಕನ್ನ ಅವನು ತೆಗೆದುಕೊಂಡು ಹೋಗಿದ್ದ. ಯಾವಾಗ ಅವರು ಈ ಗಗನಯಾತ್ರೆಗೆ ಚಂದ್ರನ ಮೇಲೆ ಇಳಿದರೋ, ಆತ ಮೊದಲು ಓದಿದಂತಹ ವಚನ ಯೊವಾನ್ನನು ಬರೆದ ಶುಭ ಸಂದೇಶ ಹದಿನೈದನೇ ಅಧ್ಯಾಯ ಐದನೇ ವಚನ. ಏನಂತ? ಹೌದು, ನಾನೇ ದ್ರಾಕ್ಷ ಬಳ್ಳಿ, ನೀವೇ ಅದರ ಕವಲು ಬಳ್ಳಿಗಳು. ಒಬ್ಬನು ನನ್ನಲ್ಲಿಯೂ ನಾನು ಅವನಲ್ಲಿಯೂ ನೆಲೆಗೊಂಡಿದ್ದರೆ ಅಂತವನು ಸಮೃದ್ಧಿಯಾಗಿ ಫಲ ಕೊಡುವನು, ಏಕೆಂದರೆ ನನ್ನಿಂದ ಬೇರ್ಪಟ್ಟು ನಿಮ್ಮಿಂದ ಏನೂ ಮಾಡಲು ಆಗದು. ಅವನೇನ್ ಮಾಡ್ದ, ಇದ್ನ ಈ ವಚನವನ್ನ ಓದಿ ಇಡೀ ಚಂದ್ರನನ್ನ ಅಥವಾ ಇಡೀ ಆ ಗಗನವನ್ನ ಯೇಸುವಿಗೆ ಸಮರ್ಪಿಸಿ ಪವಿತ್ರ ಪರಮ ಪ್ರಸಾದವನ್ನ ಸ್ವೀಕರಿಸಿದ. ಪ್ರಿಯರೇ, ಅದು ಪರಮ ಪ್ರಸಾದದ ಶಕ್ತಿ. ಯಾವ ತೊಂದರೆಯೂ ಆಗದೆ, ಯಾವ ನೋವನ್ನೂ ಕಾಣದೆ ಅವರು ಸುರಕ್ಷಿತವಾಗಿ ಗಗನಯಾತ್ರೆಯನ್ನ ಮುಗಿಸಿ ಈ ಒಂದು ಪ್ರಪಂಚಕ್ಕೆ ಮರಳಿದರು. ಪ್ರಿಯ ಸಹೋದರ ಸಹೋದರಿಯರೇ, ಬಜ್ ಆಲ್ಡ್ರಿನ್ ಮಾತ್ರವಲ್ಲ, ಎರಡ್ ಸಾವಿರದ ಹದಿಮೂರರಲ್ಲಿ ಇನ್ನೊಬ್ಬ ಗಗನಯಾತ್ರಿ ಮೈಕ್ ಹಾಪ್ಕಿನ್ಸ್ ಎಂಬಾತ ಕೂಡ ಪರಮಪ್ರಸಾದವನ್ನ ತೆಗೆದುಕೊಂಡು ಹೋಗಿದ್ದ. ಆರು ತಿಂಗಳ ಕಾಲ ಗಗನ ಯಾತ್ರೆ ಮಾಡಿ ವಾರಕ್ಕೆ ಒಂದು ಸಲವಾದರೂ ಅವನು ಪವಿತ್ರ ಪರಮ ಪ್ರಸಾದವನ್ನ ಸ್ವೀಕರಿಸುತ್ತಿದ್ದ. ಆ ಪರ ಪವಿತ್ರ ಪರಮ ಪ್ರಸಾದವನ್ನ ಸ್ವೀಕರಿಸುವಾಗ ಕ್ರಿಸ್ತ ನನ್ನ ಜೊತೆಗಿದ್ದಾರೆ, ಕ್ರಿಸ್ತನ ಪ್ರಸನ್ನತೆ ನನ್ನ ಜೊತೆಗಿದೆ, ಕ್ರಿಸ್ತ ನನ್ನ ಜೊತೆಗಿರುವಾಗ ನನಗೆ ಯಾವ ಸಮಸ್ಯೆಯೂ ಯಾವ ಹಾನಿಯೂ ಆಗದು ಎಂಬುದನ್ನು ಅವನು ವಿಶ್ವಾಸಿಸುತ್ತಿದ್ದ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಪ್ರಭು ಕ್ರಿಸ್ತರ ಶರೀರ ಮತ್ತು ರಕ್ತದಿಂದಲೇ ನಮಗೆಲ್ಲರಿಗೂ ರಕ್ಷಣೆ, ಪೋಷಣೆ ಹಾಗೂ ನಮ್ಮ ಉದ್ಧಾರ. ಪ್ರಿಯ ಸಹೋದರ ಸಹೋದರಿಯರೇ, ಈ ಪವಿತ್ರ ಪರಮ ಪ್ರಸಾದವನ್ನ ನಾವು ನಂಬಲೇಬೇಕು, ವಿಶ್ವಾಸಿಸಲೇಬೇಕು. ಕಾರಣ ಇಷ್ಟ ಏನು ಅಂತಂದ್ರೆ, ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಇಂದಿಗೂ ಕೂಡ ಪವಿತ್ರ ಪರಮ ಪ್ರಸಾದದ ಮೂಲಕ ನಾವು ಅದ್ಭುತ ಕಾರ್ಯಗಳನ್ನು ಅನುಭವಿಸುತ್ತಿದ್ದೇವೆ. ಪ್ರಿಯ ಸಹೋದರ, ನಿಮಗೆಲ್ಲ ಗೊತ್ತಿರಬಹುದು, ಬೆನ್ನಿ ಹಿನ್ ಇಸ್ರಾಯೇಲಿನ ಪ್ರಖ್ಯಾತ ಪ್ರಬೋಧಕ, ಅವರು ಎರಡು ಸಾವಿರದ ಹದಿನಾರರಲ್ಲಿ ಹೇಳಿದಂತಹ ಮಾತು. ಅವ್ರು ಹೇಳ್ತಾರೆ, ನಾನೊಬ್ಬ ಪ್ರಖ್ಯಾತ ಪ್ರಬೋಧಕನಾಗಿ ಪ್ರಪಂಚದ ಮೂಲೆ ಮೂಲೆಗೆ ಹೋಗಿದ್ದೇನೆ, ಆದ್ರೆ ಇವತ್ತೊಂದು ವಿಚಾರವನ್ನ ಹೇಳ್ತೀನಿ ಕೇಳಿ ಅಂತ ಹೇಳ್ದ. ಏನಂತಂದ್ರೆ ಅವನು ಹೇಳ್ತಾನೆ, ಈ ಕಥೋಲಿಕ ಕ್ರೈಸ್ತರು ಅರ್ಪಿಸುತ್ತಿರುವ ಪ್ರತಿಯೊಂದು ಬಲಿಪೂಜೆಯಲ್ಲಿ ಇಂದಿಗೂ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಅದ್ಭುತಗಳು ನಡೆಯುತ್ತಿವೆ. ಆ ಪವಿತ್ರ ಪರಮ ಪ್ರಸಾದದಲ್ಲಿ ಕ್ರಿಸ್ತರ ಇರುವಿಕೆಯನ್ನ ಜನರು ಅನುಭವಿಸುತ್ತಿದ್ದಾರೆ. ಈ ಕಥೋಲಿಕ ಕ್ರೈಸ್ತರು ನಿಜವಾಗಿಯೂ ಭಾಗ್ಯವಂತರು. ಕಾರಣ, ಅವರು ಪವಿತ್ರ ಪರಮ ಪ್ರಸಾದದಲ್ಲಿ ನಂಬಿಕೆಯನ್ನ ಇರಿಸಿ ಕ್ರಿಸ್ತರನ್ನ ಅವರು ಪಡೆದುಕೊಂಡು ಕ್ರಿಸ್ತಾಂಬರರಾಗುತ್ತಿದ್ದಾರೆ. ಹೌದು ಪ್ರಿಯ ಸಹೋದರ ಸಹೋದರರೇ, ಪವಿತ್ರ ಪರಮ ಪ್ರಸಾದದ ಭಕ್ತಿ ನಮ್ಮಲ್ಲಿರಬೇಕು. ಯಾವಾಗ ಪವಿತ್ರ ಪರಮ ಪ್ರಸಾದದ ಭಕ್ತಿ ಇರ್ತದೋ ಆಗ ನಮಗೆ ಶಕ್ತಿ ಸಿಗುತ್ತದೆ, ಆಧ್ಯಾತ್ಮಿಕ ವರದಾನಗಳು ಸಿಗುತ್ತದೆ, ಆಧ್ಯಾತ್ಮಿಕ ಭಕ್ತರಾಗಿ ನಾವು ಪರಿವರ್ತನೆ ಆಗ್ತೀವಿ. ಆದ್ರಿಂದ ಇಂದು ಈ ಒಂದು ಪವಿತ್ರ ಪರಮ ಪ್ರಸಾದವನ್ನ ಪ್ರತಿಷ್ಠಾಪಿಸಿದ ದಿನದಲ್ಲಿ ನಾವಿರುವಾಗ ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸೋಣ. ಕ್ರಿಸ್ತ, ನೀನು ಸದಾ ನಮ್ಮ ಜೊತೆ ಇರಬೇಕು. ನಾವು ಪ್ರತಿನಿತ್ಯ ನಿಮ್ಮನ್ನು ಆರಾಧಿಸುವಂತಹ ಒಂದು ವರವನ್ನ ನಮಗೆ ದಯಪಾಲಿಸಿರಿ ಎನ್ನುತ್ತಾ ನಾವು ಪ್ರಾರ್ಥಿಸೋಣ. ಆಮೇನ್. ಪಿತನ, ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೇನ್.